news Karnataka ಫಸ್ಟ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ಪ್ರಿಯ ವೀಕ್ಷಕರೇ ನಮಸ್ಕಾರ, ನಾನು ಮಂಜಾನಾಯಕ್ ಹರಪನಹಳ್ಳಿ. ಈ ದಿನದ ತುಮಕೂರು ಬಿಗ್ ಬ್ರೇಕಿಂಗ್ ನ್ಯೂಸ್ ನಿಮ್ಮ ಮುಂದೆ. ಮಾರುಕಟ್ಟೆ ಪ್ರಾಂಗಣದಲ್ಲಿರುವ ಗಣೇಶ್ ದೇವಸ್ಥಾನ ತೆರವು ಮಾಡಿ ಮಾಲ್ ನಿರ್ಮಾಣ ಮಾಡುತ್ತಿರುವವರ ವಿರುದ್ಧ ಪ್ರತಿಭಟನೆ ನಡೆದ ಸುದ್ದಿ ನಿಮ್ಮ news karnataka ಒಂದರಲ್ಲಿ ವೀಕ್ಷಿಸಿ. ಹೌದು, ಮಾರುಕಟ್ಟೆಯ ಪ್ರಾಂಗಣದಲ್ಲಿರುವ ಗಣೇಶ್ ದೇವಸ್ಥಾನವನ್ನ ತೆರವು ಮಾಡಿ ಮಾಲ್ ನಿರ್ಮಾಣ ಮಾಡುತ್ತಿರುವವರ ವಿರುದ್ಧ ಮಂಜು ಮಂಜು ಭಾರ್ಗ ಹಾಗೂ ಇಮ್ರಾನ್ ರವರ ನೇತೃತ್ವದಲ್ಲಿ ಇಂದು ಪ್ರತಿಭಟನೆಯನ್ನ ಹಮ್ಮಿಕೊಳ್ಳಲಾಗಿತ್ತು. ಈ ಪ್ರತಿಭಟನೆಯಲ್ಲಿ ಅಲ್ಲಿರುವ ವ್ಯಾಪಾರಸ್ಥರು, ಜನಸಾಮಾನ್ಯರು ಮತ್ತು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಸರ್ಕಾರದ ವಿರುದ್ಧ ಘೋಷಣೆ ಘೋಷಣೆಗಳನ್ನು ಕೂಗಿ ಆಕ್ರೋಶ ವ್ಯಕ್ತಪಡಿಸಿದ ತುಮಕೂರು ನಗರದಲ್ಲಿ ಇಂದು ಜರುಗಿದೆ.
ಏನೇ ಬರಲಿ ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಏನೇ ಬರಲಿ, ಏನೇ ಬರಲಿ. ಅಯ್ಯಯ್ಯೋ ಅನ್ಯಾಯ.
ತುಮಕೂರು ನಗರದಲ್ಲಿ ಇಂದು ಮಾರುಕಟ್ಟೆಯ ಪ್ರಾಂಗಣದಲ್ಲಿರುವ ಗಣೇಶ್ ದೇವಸ್ಥಾನಕ್ಕೆ ಪೂಜೆ ಸಲ್ಲಿಸುವ ನೆಪದಿಂದ ಸ್ಥಳಕ್ಕೆ ಆಗಮಿಸಿದ ಸ್ಥಳೀಯ ತರಕಾರಿ, ಹೂವು, ಹಣ್ಣು ವ್ಯಾಪಾರಿಗಳು, ನಾವು ಇಲ್ಲಿ ಕೆಲ ದಶಕಗಳಿಂದ ಇಲ್ಲೇ ವ್ಯಾಪಾರ ವಹಿವಾಟು ಮಾಡಿಕೊಂಡು ಬರುತ್ತಿದ್ದೇವೆ. ಈ ಹಿಂದೆ ಮಾರುಕಟ್ಟೆಯಲ್ಲಿ ನಾವು ವ್ಯಾಪಾರ ಮಾಡುತ್ತಿದ್ದೆವು. ಆದರೆ ಈ ಮೂರು ಈ ಮಾರುಕಟ್ಟೆಯಲ್ಲಿ ಕೂಡ ಮಧುಗಿರಿ ರಸ್ತೆಗೆ ಸ್ಥಳಾಂತರ ಮಾಡಿದ ಸಂದರ್ಭದಲ್ಲಿ ಕೆಲವರು ಬಂಡವಾಳಶಾಹಿಗಳು ಅಲ್ಲಿಗೆ ಹಣ ನೀಡಿ ಅಂಗಡಿ ಮಳಿಗೆಗಳು ಪಡೆದು ಅಲ್ಲಿಗೆ ಹೋಗಿ ವ್ಯಾಪಾರ ಮಾಡುತ್ತಿದ್ದಾರೆ. ನಾವುಗಳು ತುಂಬಾ ಬಡವರು. ಇನ್ನು ಅವರು ಕೇಳಿದ ಕೇಳಿದಷ್ಟು ಹಣವನ್ನು ಕೊಡಲು ಶಕ್ತಾಗಿದೆ. ಈ ಜಾಗದಲ್ಲಿ ಸನಿಹದಲ್ಲಿ ಕೂಡ ನಾವು ಕೆಲ ದಶಕಗಳಿಂದ ಚರಂಡಿ ಮೇಲೆ ರಸ್ತೆ ಬದಿಯಲ್ಲಿ ವ್ಯಾಪಾರ ಮಾಡಿಕೊಂಡು ನಮ್ಮಗಳ ಜೀವನ ಸಾಗಿಸುತ್ತಿದ್ದೇವೆ. ಇನ್ನು ಜೊತೆಗೆ ನಮಗೆ ಇದೇ ಆಧಾರ. ಇದೀಗ ಇನ್ನೂ ಸಹ ಕಿತ್ತುಕೊಳ್ಳಲು ಈ ಸರ್ಕಾರ ಮುಂದಾಗಿದೆ. ಇದಕ್ಕೆ ನಾವು ನಮಗೆ ತೀವ್ರ ವಿರೋಧವಿದೆ ಎಂದು ಆರೋಪ ಮಾಡಿದ್ದಾರೆ. ಈ ಜಾಗದಲ್ಲಿ ಹಲವಾರು ದಶಕಗಳಿಂದ ಗಣೇಶನ ದೇವಸ್ಥಾನವಿದ್ದು ಇಲ್ಲಿ ಮಾಲ್ ನಿರ್ಮಾಣ ಮಾಡಿರುವುದರಿಂದ ದೇವಾಲಯದನ್ನ ತೆಗೆದು ನಮ್ಮ ಭಾವನೆಗಳಿಗೆ ಧಕ್ಕೆ ಧಕ್ಕೆಯನ್ನುಂಟು ಮಾಡಲು ಹೊರಟಿದ್ದಾರೆ. ಇದಕ್ಕೂ ಸಹ ನಮ್ಮ ವಿರೋಧವಿದೆ. ಇನ್ನು ನಮಗೆ ಇಲ್ಲೇ ಜಾಗ ನೀಡಿ, ನಾವುಗಳು ಸರ್ಕಾರಕ್ಕೆ ಬಾಡಿಗೆ ಪಾವತಿ ಮಾಡಿಕೊಂಡು ಹೋಗಲು ಬದ್ಧರಿದ್ದೇವೆ. ಇಲ್ಲಿ ಮಾಲ್ ನಿರ್ಮಾಣವಾದರೆ ನಮ್ಮ ಮತ್ತು ನಮ್ಮ ಅವಲಂಬಿತರು ಬೀದಿಗೆ ಬರುತ್ತಾರೆ ಎಂದು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಇನ್ನು ಮುಂದುವರೆದ ಸರ್ಕಾರ ನಮ್ಮ ಮನವಿಯನ್ನ ಸ್ವೀಕರಿಸದೆ ಹೋದರೆ ನಾವು ಇದರ ವಿರುದ್ಧ ಉಗ್ರ ಪ್ರತಿಭಟನೆ ಮತ್ತು ಕಾಲ್ನಡಿಗೆಯಲ್ಲಿ ವಿಧಾನಸೌಧ ಚಲೋ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗುವುದು ಎಂದು ಹೇಳಿಕೆಯನ್ನ ನೀಡಿದ್ದಾರೆ. ಪ್ರತಿಭಟನೆ ಪ್ರತಿಭಟನೆಯನ್ನ ಸ್ಥಳಕ್ಕೆ ಆಗಮಿಸಿ ನಗರ ಪೊಲೀಸ್ ಪ್ರತಿಭಟನೆ ಮಾಡುತ್ತಿದ್ದವರನ್ನ ವಶಕ್ಕೆ ಪಡೆದಿದ್ದಾರೆ. ಇನ್ನು ನಗರದ ಸಿಜಿ ರಸ್ತೆಯಲ್ಲಿದ್ದ ಶ್ರೀ ಸಿದ್ಧ ಸಿದ್ಧ ವಿನಾಯಕ ತರಕಾರಿ, ಹೂವು ಮತ್ತು ಹಣ್ಣು ಮಾರುಕಟ್ಟೆ ಹಣ್ಣು ಮಾರುಕಟ್ಟೆಯನ್ನ ಖಾಸಗಿ ಮೂಲದ ವ್ಯಕ್ತಿಯೊಬ್ಬರಿಗೆ ಬರೋಬ್ಬರಿ ಮೂವತ್ತು ವರ್ಷಗಳ ಅವಧಿಗೆ ಮಾಲ್ ನಿರ್ಮಾಣ ಮತ್ತು ನಿರ್ವಹಣೆ ಮಾಡಲು ಗುತ್ತಿಗೆ ನೀಡಲಾಗಿದ್ದು, ಇದಕ್ಕೆ ನಮ್ಮಗಳ ವಿರೋಧವಿದೆ ಎಂದು ಫ್ರೂಟ್ ಮರ್ಚೆಂಟ್ ಅಸೋಸಿಯೇಷನ್ ಅಸೋಸಿಯೇಷನ್ ಅಧ್ಯಕ್ಷ ಖುದ್ದೂಸ್ ಅಹಮದ್ ಅವರು ಹೇಳಿಕೆ ಮಾಡಿದ್ದಾರೆ.
ಗಣೇಶನ್ ಬೇಡಿ ನಾನು ಅನ್ನ ತಿಂದಿರೋದು. ಯಾರು ನನ್ಗೆ ಅಕ್ಕ ತಂಗಿ ಅಣ್ಣ ತಮ್ಮ ಯಾರು ನನಗ್ ಬಲ ಕೊಡ್ಲಿಲ್ಲ. ಗಣೇಶ ನನಗ್ ಬಲ ಕೊಟ್ಟ ನೋಡಿ. ಇವ್ನ್ಗೆ ಆಕ್ಸಿಡೆಂಟ್ ಆಗೈತೆ, ಹತ್ತು ಲಕ್ಷ ಖರ್ಚು ಮಾಡಿ ತಿಳುವಳಿಕೆ ತಿಳುವಳಿಕೆ ಇಲ್ಲ, ಮಾತಿಲ್ಲ, ಕತೆ ಇಲ್ಲ.
ಎಲ್ಲ ಜೀವನ ಮಾಡೋದು,
ಸಾಕ್ತಾ ಇದೀನಿ ನಾನು. ಹೆಂಗ್ ಜೀವನ ಮಾಡ್ಬೇಕು ಹೇಳಿ? ಹತ್ತು ಲಕ್ಷ ಸಾಲ ಮಾಡಿದೀನಿ. ಹಗ್ಲು ರಾತ್ರಿ ಕಣ್ಣಿಗೆ ನಿದ್ದೆ ಇಲ್ಲ ನಮ್ಗೆ. ನಾವ್ ಹೆಂಗ್ ಜೀವನ ಮಾಡ್ಬೇಕು? ಇವ್ ಕಳ್ಸ್ಬಿಟ್ಟೆ ಯಾರು ಕೊಡ್ತಾರೆ ನಮ್ಗೆ?
ಜೀವನ ಮಾಡೋದು.
ನಮ್ಗೆ ಯಾರು ಇಲ್ಲ.
ಅದು ಎರಡು ಪೈಸಾ ಮೂರ್ ಪೈಸಾ ನಾವು ವ್ಯಾಪಾರ ಮಾಡಿ ಜೀವನ
ಗಣಪತಿನೇ ನಮಗ್ ಸಹಾಯ.
ಮಾತಾಡಿ ಮಾತಾಡ್ಲಿ
ಮಾಡಿದೀವಿ ಜಾಗ.
ನಾವ್ ಇಷ್ಟ ಕೊಂಡ್ಬಿಟ್ಟು ಸತ್ತಾಯ್ತೀವಿ ಸರ್. ನಮ್ಗ್ ಜಾಗ ಇಲ್ಲ ಅಂದ್ರೆ ಅಷ್ಟೇ ನಾವ್ ಕೇಳ್ಕೊಳ್ಳೋದು.
ಒಂದ್ ಪೈಸದಿಂದ ಹಿಡಿದು ನಾವು ಸುಂಕ ಕಟ್ಟಿದೀವಿ ಸರ್. ಐದು ಐದು ರೂಪಾಯಿವರೆಗೂ ಕಟ್ಟಿದೀವಿ ನಾವು.
ಅಲ್ಲಮ್ಮ, ಒಂದ್ ನಿಮಿಷ ಇರಿ, ಒಂದ್ ನಿಮಿಷ, ಒಂದ್ ನಿಮಿಷ ತಡಮ್ಮ.
ಐವತ್ತು ವರ್ಷದಿಂದ
ಹಂಗ ಅಡ್ಡ
ಹಾ
ನೀವು ಮಾತಾಡ್ತೀರಾ? ಹ್ಮ್, ನಿಮ್ಮ ಹೆಸರಮ್ಮ?
ಸುಮತಿ ಅಂತ. ನಮ್ಮ ಅಪ್ಪನ ಹೆಸರು ರಾಜಗೋಪಾಲ್ ಅಂತ. ನಾವು ಐವತ್ತು ವರ್ಷದಿಂದ ಇಲ್ಲಿ ಜೀವನ ಮಾಡಿದವರು. ಅಲ್ಲಿ ಮಾರ್ಕೆಟ್ ಹೋದ್ಮೇಲೆ ನಮ್ ಜೀವನ ಮಾಡಕ್ ಆಗ್ತಾ ಇಲ್ಲ. ನಾನ್ ಕ್ಯಾಶ್
ಕ್ಯಾನ್ಸರ್ ಪೇಷಂಟ್.
ಪೇಷಂಟ್, ನಾನು ಕ್ಯಾನ್ಸರ್ ಪೇಷಂಟ್. ನನ್ ಕೈಲಿ ಅಲ್ಲಿ ದೂರ ಹೋಗಿ ವ್ಯಾಪಾರ ಮಾಡಕ್ ಆಗಲ್ಲ. ನಾವ್ ಇಲ್ಲೇ ಅನ್ನ ಹಂಚ್ಕೊಂಡ್ ತಿಂದವ್ರು, ನಾವ್ ಇಲ್ಲೇ ಇರ್ಬೇಕು ಅನ್ನ ಹಂಚ್ಕೊಂಡ್ ತಿಂದು. ನನ್ನಂತ ನೂರ್ ಜನ ಇದ್ದಾರೆ. ಗಂಡ್ಸತ್ತವ್ರು ಮಸ್ತಾಗಿದ್ದಾರೆ, ಅವರೆಲ್ಲ ಜೀವನ ಮಾಡ್ಬೇಕು.
ಅವರೇ ಇರೋದೆಲ್ಲ ಪೂರ್ತಿ.
ಗಂಡ ಬಿಟ್ಟವ್ರು ಮಸ್ತಾಗಿದ್ದಾರೆ, ಅವರು ಜೀವನ ಮಾಡ್ಬೇಕು.
ಗಂಡ್ ಮಕ್ಳು ಇಲ್ದಾರ ಅವ್ರೆ, ಎಲ್ಲ ಅವ್ರೆ. ಬಾಡಿಗೆ ಮನೆ
ಮಕ್ಳು ಅನ್ನ ಹಾಕ್ದಂಗ ಮಕ್ಳು ತಾಯಿದೀರು ಮಸ್ತಾಗಿದ್ದಾರೆ.
ಒಬ್ರು ಮಾತಾಡುವಾಗ ಇನ್ನೊಬ್ರು ಮಾತಾಡ್ಬಾರ್ದು.
ನಾವ್ ಹೆಣ್ಣು ಮಕ್ಳು ನಾವ್ ಜೀವನ ಮಾಡ್ಬೇಕು. ಶ್ರೀ ಸಾವ್ಕಾರ ಸಾವ್ಕಾರ ಏನೇ, ಸಾವ್ಕಾರು ಬಡವರು ಆಗ್ತಾರಾ? ಬಡವ್ರು ಸಾವ್ಕಾರ ಆಗ್ತಾರಾ?
ಬಡವ್ರಿಗೆ ನ್ಯಾಯ ಕೊಟ್ಟು ಮಾಡ್ಬೇಕು ಸರ್ ಅವ್ರು.
ಬಡವ್ರು ಬಡವರಾಗೇ ಇದ್ದೀವಿ, ಸಾವ್ಕಾರ ಸಾವ್ಕಾರ ಆಗೇ ಇರ್ತಾರೆ.
ಮುಂದೆ ಬನ್ನಿ ಮಂಜಮ್ಮರು,
ಆ ನಾವು ಏನಾನ ಜೀವನ ಮಾಡ್ಬೇಕು, ನಮ್ಗೂ ಸ್ವಲ್ಪ ದಾರಿ ಕೊಡ್ಲಿ.
ಮಂಜಮ್ಮ.
ಅವು ನಮ್ಗೆ ಎಲ್ಲ ಪುಟ್ಟ ಚಿಕ್ಕ ಚಿಕ್ಕ ಪುಟ್ಟ ಅಂಗಡಿ ಕೊಡ್ಲಿ ಸ್ವಾಮಿ,
ಏನ್ ಏನ್ ದಾರಿ ಕೊಡ್ಬೇಕು?
ವ್ಯವಸ್ಥೆ
ನಮ್ಗೂ
ಜಾಗ ಕೊಡಿ.
ಮಾಡ್ಕೊಡ್ಬೇಕು.
ವ್ಯವಸ್ಥೆ ಮಾಡ್ಕೊಳ್ಳಿ. ನಮಗೂ ಚಿಕ್ಕ ಪುಟ್ಟ ಅಂಗಡಿ ಮಾಡ್ಕೊಳ್ಳಿ. ನಮ್ ನಾವ್ ಅಲ್ಲಿ ಕೂತ್ಕೊಂಡ್ ಜೀವನ ಮಾಡ್ತೀವಿ.
ಅಲ್ಲ, ಈ ಕಾಂಪ್ಲೆಕ್ಸ್ ಕಟ್ಟಿರೋ ಕಡೆ ನಿಮ್ಗೆ ಅವಕಾಶ ಆಗ್ಬೇಕಾ?
ಹ್ಮ್ ನಮ್ಗೆ ನಾವು ಬಾಡಿಗೆ ಕಟ್ತೀವಿ ಸ್ವಾಮಿ, ನಾವು ಬಾಡಿಗೆ ಕಟ್ತೀವಿ.
ಬಾಡಿಗೆ ಕೊಡ್ತೀವಿ, ನಾವೇ ಬಾಡಿಗೆ ಕಟ್ತೀವಿ, ಜಾಗ ಮಾಡ್ಕೊಡ್ರಿ.
ಅವ್ರು ಕಟ್ದಂಗ್ ನಾವು ಬಾಡಿಗೆ ಕಟ್ತೀವಿ ಸ್ವಾಮಿ. ನಮ್ಗೆ ಒಂದ್ ಚಿಕ್ಕ ಚಿಕ್ಕ ಅಂಗಡಿ ಮಾಡ್ಕೊಡ್ಲಿ.
ಈಗ ಅವಕಾಶ ಕೊಡಲ್ಲ ಅಂತ ಹೇಳಿದಾರ?
ಹ್ಮ್, ಕೊಡಲ್ಲ ಅಂತ ಹೇಳೋರಲ್ಲ.
ನಮ್ಗೆ ಇಲ್ಲೇ ಇರ್ಬೇಕು ಸ್ವಾಮಿ, ನಾವ್ ಇಲ್ಲೇ ಇರ್ಬೇಕು ಸ್ವಾಮಿ. ನಾವು ಈಗ ನನ್ಗೆ ಅರವತ್ತೈದು ವಯಸ್ಸಾಯ್ತು ಸ್ವಾಮಿ.
ಅನ್ನ ಅಂತ.
ನಾನೆಲ್ಲನ ಹೋಗಿ ನನ್ಗೆ ಅರವತ್ತೈದು ವಯಸ್ಸಾಯ್ತು ಸ್ವಾಮಿ.
ಒಬ್ರು
ನನ್ಗೆ ಅನ್ನ ಹಂಚ್ಕೊಂಡವ್ರು ಯಾರಿಲ್ಲ ಅಲ್ವಾ?
ಕುದ್ದೂಸ್.
ಆ, ನಾನು ಇಲ್ಲೇ ನಾವು ಏನೋ ಅದ್ ಐದೈದು ಕೆಜಿ ಹತ್ತೈದು ಕೆಜಿ ತಂದು ಇದೇ ಜಾಗದಾಗ ನಮ್ಗೂ ಇಲ್ಲಿ ಜಾಗ ಕೊಡ್ಲಿ ಸ್ವಾಮಿ. ನಾವು ನಾವು ಇಲ್ಲೇ ತಂದು ನಾವು ಇಲ್ಲೇ ಏನೋ ಜೀವನ ಮಾಡ್ತೀವಿ.
ಎಷ್ಟ್ ತಲೆಮಾರು ಇಲ್ಲಿ ಬದುಕು ನಡೆಸ್ತಾ ಇರೋದು ನೀವೆಲ್ಲ?
ನಾವೆಲ್ಲ ಅರವತ್ತು ವರ್ಷ ಇಲ್ಲೇ ಇದ್ದೀವಿ ಸ್ವಾಮಿ.
ನಾನು ನಮ್ ನಮ್ಮ ಅಪ್ಪನ್ ಜಾ ನಮ್ಮ ಅಪ್ಪನ್ ಕಾಲದಿಂದ ನಾವ್ ಇದ್ದೀವಿ ಸರ್.
ಸ್ವಾಮಿ, ನಾನು ಹತ್ತು ವರ್ಷ ನಾನು ಹತ್ತು ವರ್ಷ ಹುಡುಗಿನ ನಾನು ಇದೇ ಊರಾಗಿದ್ದೀವಿ ಸ್ವಾಮಿ.
ನಮ್ಮ ಅಪ್ಪ, ನಮ್ ಚಿಕ್ಕಪ್ಪ ಎಲ್ಲಾರು.
ನಾವ್ ಎಲ್ಲೂ ಹೋಗಲ್ಲ, ಇಲ್ಲೇ ಜೀವನ ಎಲ್ಲ ಐತೆ ನಮ್ಮ ಹತ್ರ.
ಅಲ್ಲ, ಈ ವಿಚಾರ ಕೇಳಿದ್ಮೇಲೆ ನಿಮ್ಗೆ ಏನ್ ಅನಿಸ್ತಮ್ಮ?
ಜೀವನ ಜಲ್ಲ ಅನಿಸ್ಬಿಡ್ತು ಸ್ವಾಮಿ.
ನಮ್ಗೆ ನಮ್ಗೆ ಇರೋದ ಬೇಡ, ಏನನ ಕುಡ್ದ್ಬಿಟ್ಟು ಇಲ್ಲೇ ಆ ಅಪ್ಪನ ವಿಘ್ನೇಶ್ವರನ್ ತಾವನೇ ಮಣಿತನ ಅಂತ ಅನ್ಸ್ಬಿಟ್ಟೈತೆ.
ವಿಷ ಕುಡ್ಕೊತ ಬಿಡೋಣ ಅನ್ಸ್ಬಿಡ್ತೈತೆ.
ಕೇಳು, ಸತ್ಯ ಸತ್ಯ ಅಂತ ಸ್ವಾಮಿ ನಾನು ಹೇಳ್ತಾ ಇದ್ದೀನಿ, ನಮ್ ಭಗವಂತ ಅಲ್ಲಿ ಹೇಳ್ತಾ.
ಒಟ್ಟು ಎಷ್ಟು ಕುಟುಂಬಗಳಿದೆ ಈಗ?
ನಾವೊಂದು
ಸಾವಿರಾರು ಸ್ವಾಮಿ.
ಜನ ನಾವೆಲ್ಲ ಒಂದು ಐನೂರು ಜನ ಮೇಲೆ ಇದ್ದೀವಿ ಸ್ವಾಮಿ. ಚಿಲ್ಲರೆ ವ್ಯಾಪಾರ ಮಾಡ್ತಾರೆ, ಚಿಲ್ಲರೆ ವ್ಯಾಪಾರ ಮಾಡೋರು ನಾವ್ ಒಂದ್ ಐನೂರು ಜನಕ್ ಮೇಲೆ ಇದ್ದೀವಿ ಸ್ವಾಮಿ. ಹೂವದವರು, ತರಕಾರಿ ಅವರು ಇವರು ಎಲ್ಲ. ನಾವು ನಮ್ಗೇನು ದಾರಿ ಇಲ್ಲ ಸ್ವಾಮಿ. ನಮ್ಗೂ ಇಲ್ಲಿ ಜಾಗ ಕೊಡ್ಲಿ, ಅವ್ರ ಏನನ ಮಾಡ್ಕೊಳ್ಳಿ, ಅವ್ರ ಏನನ ಮಾಡ್ಕೊಳ್ಳಿ. ನಾವು ಈ ವಿಘ್ನೇಶ್ವರ ಜಾಗದಾಗ ನಮ್ಗೂ ಜಾಗ ಕೊಡ್ಲಿ.
ಈ ಜಾಗ ಬಿಟ್ಟು ನಾವೆಲ್ಲೂ ಕದ್ದಲ್ಲ ಸ್ವಾಮಿ.
ಈ ನಮ್ಮ ಅಪ್ಪ ಅಷ್ಟಲ್ಲಿ ಅನ್ನ ಕೊಟ್ಟಿರೋದು.
ಅವ ಐದೈದು ಕೆಜಿ ಹತ್ತೈದು ಕೆಜಿ ತಂದು ನಾವು ಜೀವನ ಮಾಡ್ತೀವಿ.
ಈ ಜಾಗದಲ್ಲೇ ನಾವು ಅನ್ನ ತಿನ್ಬೇಕು.
ನಾವ್ ಅಷ್ಟ್ ದೂರ
ನಾವ್ ಯಾರ್ಗೆ ಏನ್ ತೊಂದ್ರೆ ಕೊಡ್ತೀವಿ ಸ್ವಾಮಿ? ನಾವು ನಾವ್ ಯಾರ್ಗೆ ಏನ್ ತೊಂದ್ರೆ ಕೊಡ್ತೀವಿ ನಾವು ಅಷ್ಟೇ ಹೇಳ್ರಿ.
ನಮ್ಗೆ ತೊಂದ್ರೆ.
ಎಲ್ಲ ಯಾವ ಊರು, ಈ ಊರ್ನವ್ರಿಗಿಲ್ಲ, ಊರಿಂದ ಊರ್ ಬಂದಿರೋರ್ಗೆ ಇಲ್ಲ ಐತಲ್ಲ ಸ್ವಾಮಿ ಇಲ್ಲಿ.
ಚೆನ್ನಾಗಿರ
ನಮ್ಗೆ ಏನಿಲ್ವಾ ಇಲ್ಲಿ ಊರಾಗೆ?
ಪ್ಲೇಸ್ ನೀನೆ.
ಅದೇ ಅಲ್ಲಿ ಮಾತಾಡ್ತಾರೆ ಸರ್.
ನಮ್ಗೆ ಯಾರು ದೊಡ್ಡ ಜಾಗ ಮಾಡೋರಿಲ್ಲ.
ಇರಮ್ಮ, ನನ್ನ ಹೆಸರು ಇರಮ್ಮ. ನನ್ನ ಹೆಸರು ಪಾರ್ವತಮ್ಮ ಅಂತ.
ಯಾರು ಇಲ್ಲ ಸಹಾಯ ಮಾಡೋರು, ನಾವೇ ಇವಾಗ.
ದುಡ್ಡಿರೋರು ಎಷ್ಟು ಕೋಟಿ ಆದ್ರೂನು ತಗೊಳಕ್ಕೆ ಅವ್ರಿಗೆ ಬಂದವ್ರೆ. ಆದ್ರೆ ಬಡವರಿಗೆ ಮೇಲೆ ಹೊಟ್ಟೆಲೆ ಹೊಡಿಬೇಕು ಅಂದ್ರೆ ನಮ್ಮಂತವ್ರು ಹತ್ತು ಜನ ಇದ್ರೇನೆ ನಮ್ಮ ಅವ್ರಿಗೆ ಮುಂದುವರಿಯಬೇಕಾದ್ರೆ ಅವ್ರು. ನಾವೇ ಇಲ್ಲ ಅಂತಂದ್ರೆ ಅವ್ರು ಮುಂದುವರಿಯಕ್ಕೆ ಎಲ್ಲಾಗುತ್ತೆ ಸರ್?
ಪ್ರಜೆಗಳು ಅಂದ್ರೆ ನಾವೇ.
ಗೊತ್ತಾಯ್ತಾ? ನಾವೇ ಇಲ್ಲ ಅಂದ್ಮೇಲೆ ಅವ್ರು ಎಲ್ಲಿ ನೀವು ಕ್ಯಾಂಪಸ್ ಕಟ್ಟಿದ್ರೆ ಅವ್ರು ಎಲ್ಲಿ ಉದ್ಧಾರ ಆಗ್ತಾರ ಅವ್ರು? ನಮ್ಮಂತ ಹೊಟ್ಟೆ ಮೇಲೆ ಯಾಕೆ ಹೊಡಿಬೇಕು ಅವ್ರು? ಎಷ್ಟ್ ದಿವಸದಿಂದ ಕಾಯ್ತಾ ಇದ್ರು ಈ ತರ ಮಾಡ್ಬೇಕು ಅಂತ ಹೇಳಿ.
ಅವ್ರು ಬೇರೆ ಜ
ನಾವ್ ಈ ಸಿದ್ದಿ ಹಳೆ ಮಾರ್ಕೆಟ್ ಇಂದ ಸಂತೆಪೇಟೆಯಿಂದ ನಾವು ವ್ಯಾಪಾರ ಮಾಡ್ತಾ ಇರೋದ್ ನಾವು.
ವ್ಯಾಪಾರ ಮಾಡ್ತಾರ ನಾವು.
ನಾವ್ ಇಲ್ಲಿ ಎತ್ಕೊಂಡು ಎಲ್ಲಿ ಹೋಗ್ರಿ ಅಂತಂದ್ರೆ ನಮ್ಮ ಹೊಟ್ಟೆ ಮೇಲೆ ಅವ್ರು ಹೊಡೆದ್ಬಿಟ್ಟು ಅವ್ರು ಚೆನ್ನಾಗಿರ್ತಾರ ಸರ್? ಅವ್ರು ಕೋಟಿ ಗಟ್ಟೆ ಇರ್ಬೋದು, ಅದೇ ನಮ್ಮಂತರ ಉಸುರು ಅಂತಂದ್ರೆ ಒಳ್ಳೇದಾಗಲ್ಲ ಅದು ಅವ್ರಿಗೆ.
ನಾವ್ ಎಲ್ಲಿಗ್ ಹೋಗೋಣ?
ಅಷ್ಟೇ ಸರ್ ನಾವ್ ಕೇಳ್ತಾ ಇರೋದು. ಬಡವ್ರಿಗೆ ಎಲ್ಲಾರು ಬಡವರೇ ಇರೋದು, ಯಾರು ಶ್ರೀಮಂತರಿಲ್ಲ. ಅವತ್ತವತ್ತಿಗೆ ಹೊಟ್ಟೆಗೆ ಜೀವನ ಮಾಡ್ಕೊಂಡೆ ಹೋಗ್ತಾ ಇರೋದು.
ನಮ್ಮ ಒಂದ್ ವೇಳೆ ಕಾಂಪ್ಲೆಕ್ಸ್ ಕಟ್ಟಿ ಅಲ್ಲೇ ನಿಮ್ಗೆ ಅವಕಾಶ ಮಾಡ್ಕೊಟ್ರೆ ನಿಮ್ ಒಪ್ಪಿಗೆ ಇದೆಯಾ?
ಇವಾಗ ಮಾಡ್ಕೊಳ್ಳಿ ಸರ್, ಇಲ್ಲ ನಾವು ಒಳಗಡೆ ಮಾಡ್ಕೊಳ್ಳಿ ಸರ್.
ಅಲ್ಲ, ಅವ್ರ ಕಾಂಪ್ಲೆಕ್ಸ್ ಒಳಗ್ ಮಾಡ್ಕೊಡ್ತಾರೆ, ಅವ್ರ ಕಾಂಪ್ಲೆಕ್ಸ್
ಆ ಇಲ್ಲ ಸರ್, ನಾವು ಅಷ್ಟಕ್ಕೆ ನಾವು ಕಟ್ಟಕ್ ಆಗಲ್ಲ ಸರ್. ನಾವು ನಾವು ಓದ್ ತಿನ್ನೋದು ಅವತ್ತವತ್ತೇ ನಾವು ಜೀವನ ಮಾಡ್ತಾ ಇರೋದು. ಸಾವಿರ ಐದು ರೂಪಾಯಿ ದುಡಿಬೇಕಾದ್ರೆ ಕಷ್ಟ ಐತೆ ಸರ್ ನಮ್ಗೆ, ಗೊತ್ತಾಯ್ತಾ? ಇವ್ರು ಕ್ಯಾಂಪಸ್ ಕಟ್ಬಿಟ್ಟು ನಾವೆಲ್ಲ ಹೋಗೋಣ?
ಅಲ್ಲ, ಅವ್ರೊಂದ್ ರೀಸನಬಲ್ ರೇಟ್ ಅಲ್ಲಿ ಕಾಂಪ್ಲೆಕ್ಸ್ ಅಲ್ಲಿ ನಿಮ್ಗೆ ಅವಕಾಶ ಮಾಡಿದ್ರೆ ನಿಮ್ ಒಪ್ಪಿಗೆ
ಬೇಡ ಸರ್, ನಮ್ಗೆ ಬೇಡ. ನಮ್ಗೆ ಏನೈತೆ ನಮ್ ಜಾಗದಲ್ಲಿ ಏನೈತೆ ಈ ಕಡೆ ಮಧ್ಯದಲ್ಲಿ ಮಾಡಿ ಒಂದ್ ಐದು ಅಡಿ ನಮ್ಗೆ ಕಟ್ಕೊಳ್ಳಿ ಸರ್. ನಮ್ಗೆ
ನಮ್ ಜಾಗ ಈ ಕಡೆ
ನಿಮಗೆ ಸಪರೇಟ್ ಆಗ್ಬೇಕು, ಕಾಂಪ್ಲೆಕ್ಸ್ ಎಲ್ಲ ಬೇಡ.
ನಾವ್ ಸಪ್ರೇಟ್ ಆಗ್ಬೇಕು ಸರ್ ನಮ್ಗೆ. ಬೇಡ ಸರ್ ನಮ್ಗೆ. ನಮ್ಗೆ ಏನೈತೆ ಇರಮ್ಮ.
ನಮ್ಗೆ ಅದು ಬೇಕಾಗಿಲ್ಲ ಸರ್. ನಮ್ಗೆ ಏನೈತೆ ಇಲ್ಲಿ ನಾವು
ಇನ್ನು news Karnataka number one ವರದಿ ಶ್ರೀಕಾಂತ್ ಎನ್ಆರ್, ತುಮಕೂರು.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.